ಇದ್ದೀರಾ, ನಾವು ನಿಮಗೆ ಬರ್ತೀವಿ ಕಣಣ್ಣ ಅಂತ ಅವರೇ ಬಂದು ಹಾಕ್ತಾ ಇದ್ದಾರೆ. ಸೊ ಹಾಗಾಗಿ ನಾವು ಆ ಲೈಟಿನ ಉದ್ಘಾಟನೆಗೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರಬೇಕು. ಸಾವಿರಾರು ಜನ ಪ್ರತ್ಯಕ್ಷ ಅಲ್ಲಿ ನಾವು ಇರಬೇಕಾಗುತ್ತೆ. ಈಗಾಗಲೇ ಜಿಲ್ಲಾಡಳಿತಕ್ಕೆ ಕಂಡು ಬಿದ್ದಿದೆ. ಅಂದ್ರೆ ಆ, ಕೆಲವರು ಗೊತ್ತಿಲ್ದಂಗೆ ಹೋಗಿ ಬಂದಿದ್ದಾರೆ. ಆದ್ರೂ ನನಗ್ ಗೊತ್ತಾಗ್ತಾ ಇರತ್ತೆ ಅಲ್ಲಿ ಯಾರು ಹೋಗ್ತಾರೆ ಯಾರು ಬಿಡ್ತಾರೆ ಅಂತ. ಅವ್ರನ್ನ ಅವ್ರು ಯಾರು ಬರ್ತಾರೆ ಇಲ್ಲ ಅಂತ ನೋಡ್ಲಿಕ್ಕೆ ನಾನು ಕಳ್ಸಿರ್ತೀನಿ. ಹಾಗಾಗಿ ಅವ್ರಿಗೀಗಾಗ್ಲೇ ಜನ ಸಿಗ್ತಾ ಇಲ್ಲ. ಲೈಟಿಂಗಿಗೆ ನಲವತ್ತು ಲಕ್ಷ ರೂಪಾಯಿ ಖರ್ಚು ಮಾಡ್ತಾ ಇದೀವಿ, ಲೈಟಿಂಗ್ ಯಾರನ್ನಾದ್ರೂ ಕರ್ಸಿ ಅಂತ ಗುಲ್ಮಾಲ್ ಬೀಳ್ತಾ ಇದ್ದಾರೆ. ಯಾವುದೇ ಲೈಟಿಂಗ್ಸ್ ನಮ್ಮಲ್ಲಿ ಹೋಗಿಲ್ಲ, ಎಲ್ಲರೂ ಬಂದು ಇಲ್ಲಿ ಹಾಕಿದ್ದಾರೆ. ಅಂದ್ರೆ ಅವ್ರಿಗೆ ಎಷ್ಟು ತಗೊಂಡ್ರೆ ಅಷ್ಟು ಹಾಕಿದ್ದಾರೆ. ಈಗ ನಮ್ಮ ವ್ಯಕ್ತಿ, ನಮ್ಮ ಕಾರ್ಯಕರ್ತ ಅವನು, ಅಣ್ಣ ಹಿಂಗೆ ನಲವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಇದ್ದಾರೆ, ಲೈಟಿಂಗ್ ಒಪ್ಕೊಳ್ಳ ಬೇಡ ಅಂತ. ನನಗೆ ಗೊತ್ತಿಲ್ಲಪ್ಪ, ನಿಮ್ಮ ಇಷ್ಟ, ಹಾಗಾದ್ರೆ ನಿಮ್ಗೂ ಅವ್ರಿಗೂ ಸಂಬಂಧ ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಸಂಬಂಧ ಇಲ್ಲ ಅಂದ್ರು. ಹಾಗಾಗಿ ಫೋನ್ ಕಟ್ ಮಾಡು ಅಂದ್ರು. ಅಂದ್ರೆ ನಾನು ಹೋಗಲ್ಲ.